ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 21/5/2024 ಮಂಗಳವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ನೀವು ಯಾವ ರೀತಿ ಪೊಸಿಷನ್ಸ್ ಮಾಡ್ತೀರಿ, ಅದರೊಳಗೆ ಫಿನ್ ನಿಫ್ಟಿ ಎಕ್ಸ್ಪೈರಿ ಕೂಡ ಇದೆ. ಓಕೆ, ಸೊ ಶನಿವಾರ ದಿವಸ ಏನಿತ್ತಪ್ಪ ಅಂದ್ರೆ ಸ್ಪೆಷಲ್ ಲೈವ್ ಟ್ರೇಡಿಂಗ್ ಸೆಷನ್ ಇತ್ತು. ಓಕೆ, ಸೋಮವಾರ ದಿನ ರಜೆ ಇದೆ because of Mumbai elections. Okay, NSE BSE ಎರಡೂ ಕೂಡ ಪಾರ್ಲಿಮೆಂಟರಿ ಎಲೆಕ್ಷನ್ಸ್ ಇರೋದ್ರಿಂದ ರಜೆ ಘೋಷಿಸಿದ್ವು. ಸೊ ಈಗ ಮಂಗಳವಾರ ದಿನ ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಅದಕ್ಕಿಂತ ಮುಂಚೆ ನಾವೇನ್ ಮಾಡೋಣ ಅಂದ್ರೆ ವಾರದ ಪರ್ಸ್ಪೆಕ್ಟ್ ಇಂದ ಒಂದು ವಾರದೊಳಗಡೆ ಮಾರ್ಕೆಟ್ ನಲ್ಲಿ ಏನೇನ್ ಚೇಂಜಸ್ ಆಗಿದೆ ಅನ್ನೋದನ್ನ ವಾರದ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಮೇಲೆ ನೋಡೋಣ. So as per technical chart market ನಲ್ಲಿ ನೋಡ್ಕೊಳ್ಳಿ ಸರ್, ಹೋದ ವಾರ ಕಂಪ್ಲೀಟ್ಲಿ 2 ವಾರ ಮಾರ್ಕೆಟ್ ನಲ್ಲಿ ಸೆಲ್ ಆಫ್ ಕಂಡಿದ್ದು, ಈ ವಾರ ಅಂದ್ರೆ ಪ್ರೀವಿಯಸ್ ವೀಕ್ ಮಾರ್ಕೆಟ್ ನಲ್ಲಿ ಕಂಪ್ಲೀಟ್ಲಿ ಕವರ್ ಅಪ್ ಮಾಡಿ ಬಿಟ್ಟಿದೆ. ಓಕೆ, ಆಲ್ಮೋಸ್ಟ್ ಇದು ಪ್ಯಾಟರ್ನ್ ಏನ್ ತರ ಕಾಣುತ್ತೆ ಸರ್? ಎಸ್, ಇದು ಪಿಯರ್ಸಿಂಗ್ ಪ್ಯಾಟರ್ನ್ ತರ ಕಾಣ್ತಾ ಇದೆ. ಓಕೆ, ಒಂದು ಮೇಲ್ಗಡೆ ಒಂದ್ ಸ್ವಲ್ಪ ಹ್ಯಾಮರ್ ತರ ಉಳಿತದೆ, ಎರಡು ಕ್ಯಾಂಡಲ್ ಕಂಬೈನ್ ಮಾಡಿದ್ರೆ ಎಸ್ ಕೆಳಗಡೆ ಬುಲ್ಸ್ ಗಳು ಸ್ಟ್ರಾಂಗ್ ಆಗಿ ಕುತ್ಕೊಂಡದ ಅಂತ ಕಾಣ್ತದೆ. ಒಂದ್ ಆಂಗಲ್ ಅಲ್ಲಿ ಹಿಂಗೆ ಕಾಣ್ತದೆ. ಸೊ ಇನ್ನೊಂದ್ ಆಂಗಲ್ ಎಲ್ಲಿ ಮಾಡಿ ಅಂದ್ರೆ ನೀವು ಮೇಲ್ಗಡೆ ರೆಸಿಸ್ಟೆನ್ಸ್ ಅನ್ನ ಡ್ರಾ ಮಾಡಿ ಇಟ್ಕೋಬಹುದಾ? Yes, you can see that one. Common ಆಗಿರುವ ಮೇಜರ್ ಲೆವೆಲ್ ಯಾವ್ದಪ್ಪ ಅಂದ್ರೆ 22,588 ಅಥವಾ 22,600 ಕೂಡ ಅಡ್ಡಿ ಇಲ್ಲ, because more common line ನಾವು ಡ್ರಾ ಮಾಡಿರ್ತೀವಿ. ಸೊ ಇನ್ನೊಂದು ಲೆವೆಲ್ ಅಲ್ಲಿ ಮೇಜರ್ ಸಪೋರ್ಟ್ ಲೆವೆಲ್ ಅಂತ ಈಗ ಸದ್ಯದಕ್ಕೆ ಮಾರ್ಕ್ ಮಾಡಿದ್ರೆ 21,800 is gonna be major support ಅಂತ ಮಾರ್ಕ್ ಮಾಡ್ಕೊಳ್ತೀರಿ. ಇದನ್ನ 800 ಪಾಯಿಂಟ್ ರೇಂಜ್ ನ ಮಾರ್ಕ್ ಮಾಡ್ಕೊಂಡಿದ್ವಿ. ವೈ ಸಿ ಎ ಮಾರ್ಕೆಟ್ ನಲ್ಲಿ ಪ್ರತಿ ಸಲ ಪಿನ್ಸ್ ಕ್ರಿಯೇಟ್ ಆಗಿದೆ ಅಂದ್ರೆ yes sir, there are buyers. Okay, ಮೇಲ್ಗಡೆ ರೆಸಿಸ್ಟೆನ್ಸ್ ಇದೆ because multiple points ನಲ್ಲಿ ರಿಜೆಕ್ಷನ್ ಆಗಿದೆ. ಸೊ 22,600 ಇಂದ 21,800 is a major levels ಗಳು ಅಂತ ತಿಳ್ಕೊಳ್ತೀರಿ. ಓಕೆ, ವಾರದ ಪರ್ಸ್ಪೆಕ್ಟಿವ್ ಈ ರೀತಿ ಥಿಂಕ್ ಮಾಡಿದ್ರಿ fine. Then come to the day candle. Day candle ಪ್ರಕಾರ ನಾ ಏನ್ ಮಾಡ್ತೀನಿ, ಮೂವಿಂಗ್ ಅವರೇಜ್ ಫಸ್ಟ್ ಸ್ವಿಚ್ ಮಾಡ್ತೀನಿ. ಈಗ ಒಂದು ತಿಳ್ಕೊಳ್ಳಿ sir, 20 and 50 both moving average ಗಳ ಮೇಲ್ಗಡೆ BANK NIFTY ನಿಂತ್ಕೊಂಡಿರೋದ್ರಿಂದ Nifty is going to be a stronger ಅಂತ ಗೊತ್ತಾಗ್ತದೆ. ಸೊ ಮೂವಿಂಗ್ ಅವರೇಜ್ ಗಳಂದ್ರೆ ಸರಾಸರಿ ಸರ್ 20 ದಿನ ಮತ್ತು 50 ದಿನ ಅವರೇಜ್ ಸರಾಸರಿಗಳಿಂದ ಮೇಲ್ಗಡೆ ನಿಂತ್ಕೊಂಡಂದ್ರೆ ಡಿಮಾಂಡ್ ಇದೆ, ಬುಲ್ಲಿಶ್ ಇದೆ ಅಂತ ಅರ್ಥ, ಸಿಂಪಲ್. ಓಕೆ, ಸೊ ಈ ರೀತಿ ನೀವೇನ್ ಮಾಡ್ತೀರಿ, ಅನಾಲಿಸಿಸ್ ಮಾಡ್ತೀರಿ. Come to the 1 hour candle. 1 hour candle ಬಂದ್ಬಿಟ್ಟು ಮೇಜರ್ ರೆಸಿಸ್ಟೆನ್ಸ್ ಗಳನ್ನ ಸಪೋರ್ಟ್ ಗಳನ್ನ ಡ್ರಾ ಮಾಡಿ ಇಟ್ಕೊಂಡಿದ್ವಿ. ರೈಟ್ ನಾವು ಸಿಯರ್ 22,580 ಬದಲು 22,600 ಅಂತ ರೌಂಡ್ ನಂಬರ್ ತಗೋತೀನಿ. ಓಕೆ, 22,600 ಅಥವಾ 22,580 ಅಂತ ತಿಳ್ಕೊಂಡ್ರು ಅಡ್ಡಿ ಇಲ್ಲ. ಮಾರ್ಕೆಟ್ ನಿಂತಿರುವ ಲೊಕೇಶನ್ ಕೂಡ ಹೆವಿಯೆಸ್ಟ್ ರಿಜೆಕ್ಷನ್ಸ್ ಕೂಡ ಇದೆ. Let me draw it and let me show you here. ನೋಡ್ಕೊಡ್ರಿ, ಮಾರ್ಕೆಟ್ ನಲ್ಲಿ ಈ ಲೆವೆಲ್ ನಲ್ಲಿ ಇಲ್ಲಿಂದ ರಿಜೆಕ್ಷನ್ ಆಗಿದೆ. ಓಕೆ, ಎಷ್ಟೋ ಸಲ ರಿಜೆಕ್ಷನ್ ಆಗಿದೆ, ಮಾರ್ಕೆಟ್ ನಿಂತ್ಕೊಂಡು ಟೈಮ್ ಪಾಸ್ ಮಾಡಿದಾನೆ. ಓಕೆ, ಇಲ್ಲಿಂದ ಮಾರ್ಕೆಟ್ ನಿಂತ್ಕೊಂಡು ಅವನು ಗ್ಯಾಪ್ ಡೌನ್ ಆಗಿದ್ದಾನೆ. ಸೊ ಬ್ರೇಕ್ಔಟ್ ಆದ್ಮೇಲೆ ನೋಡ್ಕೊಳ್ರಿ ಸರ್, ಈ ಲೆವೆಲ್ ರಿಜೆಕ್ಷನ್ಸ್ ನೇ ಫೇಸ್ ಮಾಡ್ತದೆ. ಅಂಡ್ ಸ್ಯಾಟರ್ಡೆ ಕೂಡ ಮಾರ್ಕೆಟ್ ನಲ್ಲಿ 22,520 ಅಥವಾ 22,520 ಲೆವೆಲ್ ಏನಾದಲ್ಲ ಮೇಜರ್ ರೆಸಿಸ್ಟೆನ್ಸ್ ಪ್ಲೇ ಆಗಿದೆ. ಸೊ 30 ಮಿನಿಟ್ಸ್ ಸ್ವಿಚ್ ಮಾಡಿಬಿಡಿ ಸರ್, ಮಾರ್ಕೆಟ್ ನಲ್ಲಿ ಏನ್ ಗೊತ್ತಾಗಿದೆ ನೋಡ್ಕೊಳ್ರಿ. The major level of resistance ಅಂತ ಗೊತ್ತಾಗೋದು ಯಾವ್ದಪ್ಪ ಅಂದ್ರೆ ಒಂದು ಬಾಕ್ಸ್ ಕ್ರಿಯೇಟ್ ಮಾಡ್ಬಿಡ್ತೀನಿ, ಸೊ that ನಮಗೆ ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗ್ತದೆ ನಮಗೆ ಇದು ಈ ಲೆವೆಲ್ ಅಲ್ಲಿ ಮಾರ್ಕೆಟ್ ನಿಂತ್ಕೊಳ್ತದೆ ಅಂತೇಳಿ. ಎಸ್ ಸರ್, ಈ ಜಾಗದಲ್ಲಿ ಮಾರ್ಕೆಟ್ ನಿಂತ್ಕೊಳ್ಳಿಕ್ ಕಾರಣ ಏನಾಗ್ಬೋದು ಅಥವಾ ನಿಂತ್ಕೊಳ್ಬಹುದಾ ಕಂಟಿನ್ಯೂಸ್ಲಿ 2-3 ದಿನ ನಿಂತ್ಕೋಬಹುದು ಅಂದ್ರೆ yes sir, that is for the reason. ನೋಡ್ಕೊಳ್ಳಿ ಸರ್, ಹಿಂದ್ಗಡೆ ಕೂಡ ಮಾರ್ಕೆಟ್ 22,500 ಹತ್ರ ಹತ್ರ ಬಂದಾಗ ಫುಲ್ ಮಾರ್ಕೆಟ್ ಟೈಮ್ ಪಾಸ್ ಮಾಡಿದಾನೆ, ವೊಲಟಾಲಿಟಿ ಕ್ರಿಯೇಟ್ ಮಾಡಿದಾನೆ, ನಿಂತ್ಕೊಂಡಿದ್ದಾನೆ, ಆಮೇಲೆ ಮೇಲ್ಗಡೆ ಹೋಗಿದ್ದಾನೆ. ಇಲ್ಲಿ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದಾನೆ, ಇಲ್ಲಿ ಫುಲ್ ಟೈಮ್ ಪಾಸ್ ಮಾಡಿದಾನೆ, ನಿಂತ್ಕೊಂಡಿದ್ದಾನೆ, ವೊಲಟಾಲಿಟಿ ಕ್ರಿಯೇಟ್ ಮಾಡಿ ಮೇಲ್ಗಡೆ ಹೋಗಿದ್ದಾನೆ. ಸೊ ಇಲ್ಲಿ ನೋಡ್ಕೊಂಡ್ರೆ ಪೂರ್ತಿ ಮಾರ್ಕೆಟ್ ನಿಂತ್ಕೊಂಡಿದೆ, ವೊಲಟಾಲಿಟಿ ಕ್ರಿಯೇಟ್ ಮಾಡಿದಾನೆ, ಮತ್ತೆ ಬ್ರೇಕ್ ಡೌನ್ ಆಗಿದ್ದಾನೆ. ಸೊ ಈ ಜಾಗದಲ್ಲಿ ಬಯರ್ಸು ಸೆಲ್ಲರ್ಸು ಫೈಟ್ ಮಾಡೋ ಚಾನ್ಸಸ್ ಹೆವಿ ಇದೆ. ಸೊ ಅದಕ್ಕೋಸ್ಕರ ಈ ಜಾಗದಲ್ಲಿ ಪ್ರೊಬಾಬಿಲಿಟಿ ಏನು ವರ್ಕ್ ಮಾಡತ್ತಂದ್ರೆ, as per the even election week, okay, ಅಂದ್ರೆ ಇನ್ನು ಎಲೆಕ್ಷನ್ ವೀಕ್ ಇನ್ನೊಂದಿದೆ, ಆಮೇಲೆ ಜೂನ್ 4 ಒಂದು ಎಲೆಕ್ಷನ್ ರಿಸಲ್ಟ್ ಬರ್ತದಲ್ಲ, ಸೊ ಮೈಟ್ ಬಿ ನೀವು ಇಲ್ಲಿ ವೊಲ್ಟಾಲಿಟಿ ಕಾಣುವ ಸಾಧ್ಯತೆ ಇದೆ. Volatility in sense what, market ಈ ದಿಕ್ಕಲ್ಲೂ ಹೋಗುದಿಲ್ಲ, ಈ ದಿಕ್ಕಲ್ಲೂ ಹೋಗುದಿಲ್ಲ. ಮಾರ್ಕೆಟ್ ಏನ್ ಮಾಡುತ್ತೆ, ಈ ಕಡೆ ಕೂಡ ಬಯರ್ಸ್ ನ ಸಿಕ್ಸ್ ಹಾಕ್ತಾನೆ, ಕೆಳಗಡೆ ಸೆಲ್ಲರ್ಸ್ ಸಿಕ್ಸ್ ಹಾಕ್ತಾನೆ. ಎಂಡ್ ಆಫ್ the day 22,500 ಆಸ್ಪಾಸ್ close ಆಗ್ಲಿಕ್ಕೆ ಕೊಡ್ತಾನೆ. ಸೊ OI data ಕೂಡ ಅದನ್ನೇ ಹೇಳ್ತಾ ಇದೆ. Go and check here market ನೋಡಿ ಸರ್, OI data ಪ್ರಕಾರ ಸಿ 22,500 ಕಾಲ್ ನಲ್ಲಿ 43 ಲಕ್ಷ, ಈ ಕಡೆ 42 ಲಕ್ಷ. ಸೊ ಇಲ್ಲೇನ ಗೊತ್ತಾಗ್ತಂದ್ರೆ ಸ್ಟ್ರಾಡಲ್ ರೈಟರ್ಸ್ ಗಳಿಗೆ ಏನ್ ಅನಿಸ್ತಾ ಅಂದ್ರೆ, ಎಸ್ ಮಾರ್ಕೆಟ್ ಸೈಡ್ ವೇ ಹೋಗೋ ಚಾನ್ಸಸ್ ಹೆವಿ ಇದೆ ಅಂತ ಅನಿಸ್ತದ. ಸೊ ನೀವು ಟ್ರೇಡ್ ಪೊಸಿಷನ್ ತಗೊಳ್ಬೇಕಪ್ಪ, ಈಗ ಮುಂಜಾನೆ ಎದ್ದು ಪೊಸಿಷನ್ಸ್ ತಗೊಳ್ತೀರಿ. ಸೊ ಒಂದ್ ತಿಳ್ಕೊಳ್ಳಿ sir, market 22,450 broad range and 22,520 broad range, ಈ 70 ಪಾಯಿಂಟ್ಸ್ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲಿ ನಿಮಗೆ ಸೈಡ್ ವೇಸ್ ಪ್ರೈಸ್ ಆಕ್ಷನ್ ಸಿಗೋ ಚಾನ್ಸಸ್ ಹೆವಿ ಇದೆ. ನೀವು ಅವಾಗ ಏನ್ ಮಾಡ್ತೀರಿ, major level of resistance 22,600, 22,400 ಸಪೋರ್ಟ್ಗಳನ್ನ cell and cell ಮಾಡ್ತೀರಿ. ಇದು ಕಾಲ್ ಸೆಲ್ಲು, ಇದು ಪುಟ್ ಸೆಲ್ಲು. ಓಕೆ, ಸ್ಟ್ರಾಂಗಲ್ಗಳು ಈಸಿ ಇದೆ. ಅದರ್ವೈಸ್ 22,500 ನ ಕಾಲ್ ಪುಟ್ ಸೆಲ್ ಮಾಡಿ ಸ್ಟ್ರಾಡಲ್ ಮೇಂಟೈನ್ ಮಾಡ್ತೀರಿ. ಓಕೆ, ಅವನ್ನ ನೀವು ಹೆಜ್ ಕೊಡ್ಬೇಕಂದ್ರೆ ಮೇಲ್ಗಡೆ 100 ಪಾಯಿಂಟ್, ಕೆಳಗಡೆ 100 ಪಾಯಿಂಟ್ ಏನ್ ಮಾಡೋದು, ಈ ಕಡೆ ಕಾಲ್ ತಗೊಳ್ಳೋದು, ಈ ಕಡೆ ಪುಟ್ ತಗೊಳ್ಳೋದು, ಐರನ್ ಫ್ಲೈ ಆಗಿ ಕನ್ವರ್ಟ್ ಆಗುತ್ತೆ. ಸೊ ವಿದಿನ್ the range ಒಳಗಡೆ ಇದ್ರೆ ಆಟೋಮೆಟಿಕ್ಲಿ ನಿಮಗೆ end of the day expiry ದುಡ್ಡಾಗೆ ಆಗ್ತದೆ. ಓಕೆ, ಮಾರ್ಕೆಟ್ ನಲ್ಲಿ ಈ ರೀತಿ ಬಂದಿದೀಗ ಈಗ ಏನು ಆಗಬಹುದು ಅಂದ್ರೆ ಏನು? ಸೊ ಇನ್ ಕೇರ್ ಮಾರ್ಕೆಟ್ ನಲ್ಲಿ ಬ್ರೇಕ್ಔಟ್ ಆಗಿದ್ದಾನೆ, 22,520 ಓಪನ್ ಆಗಿದ್ದಾನೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಿದ್ದಾನೆ ಅಂದ್ರೆ sir my first and foremost target 22,600 level. Okay, ಇದನ್ನ ದಾಟಿದ್ರೆ ಮಾತ್ರ ನಿಮಗೆ ಏನಾಗ್ಬೋದು, 22,700 ಕೂಡ ಹೋಗಬಹುದು ಅನ್ನೋ ಚಾನ್ಸ್ ಇದೆ. ಸೊ ಆಸ್ ಆಫ್ ನೋಡ್ಕೊಳ್ಳಿ ಸರ್, ಮೇಜರ್ ಲೆವೆಲ್ ನ ಆಸ್ ಆಫ್ ಅಡ್ಜಸ್ಟ್ ಮಾಡ್ತೀನಿ 22,600. ಓಕೆ, ದಾಟಿದ್ರೆ 22,700, ಅದನ್ನು ಕೂಡ ಒಂದು ಹಾರಿಜೆಂಟಲ್ ಲೈನ್ ಹಾಕಿ ಇಟ್ಕೋತೀನಿ. ಓಕೆ, ಈ ಲೆವೆಲ್ ಯಾಕಪ್ಪ 2622 level, because major resistance ಇದೆ, ಪಿನ್ಗಳು ಕ್ರಿಯೇಟ್ ಆಗಿದ್ದದೆ. ಸೊ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ ತಗೊಂಡ್ರೆ 22,700 ಕೂಡ ತಗೊಂಡ್ರು ಅಡ್ಡಿ ಇಲ್ಲ. ಸೊ 22,520 ಮೇಲೆಗಡೆ ಮಾರ್ಕೆಟ್ ನಿಂತ್ಕೋತಾ ಇದೆ ಅಂದ್ರೆ yes sir, 22,588 to 22,600 ಅಂತೇಳಿ ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ. ಓಕೆ, ಈ ರೀತಿ ಥಿಂಕ್ ಮಾಡಿದ್ರ ಓಕೆ ಫೈನ್. Then ಇಲ್ಲಿ ಮಾರ್ಕೆಟ್ ಸ್ಮೂತ್ ಆಗಿ ಗ್ಯಾಪ್ ಡೌನ್ ಆಗಿದ್ದಾನೆ ಅರೌಂಡ್ ಡೌನ್ 22,450. ಸೊ ಒಂದು 60-70 ಪಾಯಿಂಟ್ಸ್ ಗ್ಯಾಪ್ ಡೌನ್ ಆದ್ರೆ ಅಡ್ಡಿ ಇಲ್ಲ ಸರ್, ಮಾರ್ಕೆಟ್ ಆಲ್ರೆಡಿ ಈ ಲೆವೆಲ್ನ ಹೋಲ್ಡ್ ಮಾಡಿದ್ದಾನೆ ಬಹಳಷ್ಟು ಸಲ. ಸೊ ವಾಪಸ್ ಮತ್ತೆ ಹೋಲ್ಡ್ ಮಾಡ್ತಾನೆ, ಸೈಡ್ ವೇ ಕ್ರಿಯೇಷನ್ ಮಾಡಬಹುದು. ಓಕೆ, ಇಲ್ಲ ಸರ್ ಮಾರ್ಕೆಟ್ ಈಗ ಗ್ಯಾಪ್ ಡೌನ್ ಓಪನ್ ಮಾಡಾದ್ಮೇಲೆ ಇದನ್ನು ಕೂಡ ಬ್ರೇಕ್ ಡೌನ್ ಮಾಡೋದಂದ್ರೆ first wait and see sir. Wait and see ಅಂದ್ರೆ ಮಾರ್ಕೆಟ್ ಕ್ಲೋಸ್ ಆಗ್ಲಿಕ್ಕೆ ಬಿಡಿ. ಕ್ಲೋಸ್ ಆಗದೆ ನೀವೇನು ಎಂಟ್ರಿ ಆದ್ರೆ ಮಾರ್ಕೆಟ್ ಸಡನ್ಲಿ ರಿಕವರ್ ಮಾಡಿಬಿಟ್ಟು ಮೇಲ್ಗಡೆ ಬಂದು ಸೈಡ್ ವೇ ಆಕ್ಷನ್ ಕ್ರಿಯೇಟ್ ಮಾಡ್ತಾನೆ.
ಸೊ ಅವಾಗ ನೀವು ಸಿಕ್ಕಾಕೊಂಡ್ಬಿಡ್ತೀರಿ. ಸೊ ಬ್ರೇಕ್ ಡೌನ್ ಆಗಿದ್ದಾನೆ, ಗ್ಯಾಪ್ ಡೌನ್ ಆಗ್ತಿದ್ದಾನಪ್ಪ ಅಂದ್ರೆ ನಮಗೇನ್ ಬೇಕು? ಲೋವರ್ ಹೈ ಸ್ಟ್ರಕ್ಚರ್ ಕಂಪಲ್ಸರಿ ಬೇಕು. ಲೋವರ್ ಹೈ ಆದರೆ ನಾವೇನ್ ಮಾಡ್ತೀವಿ? ಬೆಟರ್ ನಾವು ಪುಟ್ ಬೈ ಮಾಡೋದಕ್ಕಿಂತ ಸರ್ ಕಾಲ್ ಸೆಲ್ಲಿಂಗ್ ಮಾಡೋದು ಉತ್ತಮ. ಯಾಕೆ? ಮಾರ್ಕೆಟ್ ನಲ್ಲಿ ಈ ರೀತಿ ಬುಲಿಶ್ ಪೊಸಿಷನ್ಸ್ ಬಂದಿರೋದ್ರಿಂದ ಅಂಡ್ ಸೆಲ್ಲರ್ಸ್ ಇಲ್ಲಿ ಪ್ರೆಸೆಂಟ್ ಇರೋದ್ರಿಂದ ಬುಲ್ಸ್ ಬೇರ್ಸ್ ಫೈಟ್ ಆಗುತ್ತೆ, ಮಾರ್ಕೆಟ್ ಸ್ಮೂತ್ ಆಗಿ ಕೆಳಗಡೆ ಹೋಗ್ಬೋದು. ಸೊ ಸ್ಮೂತ್ ಆಗಿ ಕೆಳಗಡೆ ಹೋಗೋದು ಇದ್ದಾಗ ಕಾಲ್ ರೈಟಿಂಗ್ ಮಾಡೋದು ಸ್ವಲ್ಪ ಜಾಣತನ ಆಗ್ತದೆ, because theta DK ಅಂದ್ರೆ ಆರಾಮಾಗಿ ದುಡ್ಡು ಮಾಡ್ತೀರಿ. ಓಕೆ, ಈ ರೀತಿ ನೀವು ಒಂದು ಬೆಸ್ಟ್ ಪೊಸಿಷನ್ಸ್ ಪ್ಲಾನ್ ಹಾಕೊಂಡ್ರೆ ಅಡ್ಡಿ ಇಲ್ಲ ಸರ್. ಓಕೆ, ಕೆಲವೊಮ್ಮೆ ಹ್ಯೂಜ್ ಗ್ಯಾಪ್ ಅಪ್ ಓಪನ್ ಆಗಬಹುದಾ? ಎಸ್, ಮಾರ್ಕೆಟ್ ನಲ್ಲಿ 22,588 ಕೂಡ ಓಪನ್ ಆಗಬಹುದು. ವೈ? Because ಸೋಮವಾರ ದಿನ ರಜೆ ಇತ್ತು, ಸೊ ಅದನ್ನ ಡಿಸ್ಕೌಂಟ್ ತಗೊಂಡು ಮಾರ್ಕೆಟ್ ಮೇಲ್ಗಡೆ ಇಳಿದಿರ್ಬೋದು. ಓಕೆ, ಸೊ then market ನಲ್ಲಿ 22,600 ಮೇಲ್ಗಡೆ ಹೋಲ್ಡ್ ಮಾಡ್ತಾ ಇದೆ, ನಿಂತ್ಕೊಳ್ತಿದ್ದಾನೆ, ಹೈಯರ್ ಲೋ ಮಾಡ್ತಿದ್ದಾನೆ. Yes sir, we can go till 22,700, market is open for that one. So ಅದನ್ನು ಕೂಡ ಬ್ರೇಕ್ ಮಾಡ್ತಿದೆ ಅಂದ್ರೆ yes sir, we are ready to rock for all time highs ಅಂತ ತಿಳ್ಕೊಳ್ತೀರಿ. ಫೈನ್. ಇಲ್ಲ ಮಾರ್ಕೆಟ್ ನಲ್ಲಿ ಏನೋ ಬ್ಯಾಡ್ ನ್ಯೂಸ್ ಇದೆ, 2 ದಿವಸದ ರಜಾ ಇದೆ, ಕಂಟಿನ್ಯೂಸ್ಲಿ ರಜೆ ಇತ್ತಲ್ಲ ಸಂಡೇ ಮತ್ತೆ ಮಂಡೇ, ಸೊ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದೆ, 22,400ಗೆ ಓಪನ್ ಆಗಿದೆ. ಸೊ ಮಾರ್ಕೆಟ್ ನಲ್ಲಿ ಏನಾಗುತ್ತೆ, ಅರ್ಲಿಯರ್ ಲೆವೆಲ್ ಹತ್ರ ಹತ್ರ 22,350 ಲೆವೆಲ್ ಅಲ್ಲಿ ನಿಂತ್ಕೊಂಡು ಮಾರ್ಕೆಟ್ ಮೂವ್ಮೆಂಟ್ ಆಗಿದೆ ಅಲ್ಲ, ಅಲ್ಲಿ ಬಂದು ಒಂದು ಟ್ರೇಡ್ ಸಿಗ್ಬೋದು. ಇಲ್ಲ ಮಾರ್ಕೆಟ್ ನ ಮೇಲ್ಗಡೆ ಬಂದು ಈ ಲೆವೆಲ್ ನಲ್ಲಿ ಟೈಮ್ ಪಾಸ್ ಆಗ್ಬೋದು. ಸೊ ಪ್ರೊಬಾಬ್ಲಿ ಏನಿದೆ, ಕೆಳಗಡೆ ಹೋದ್ರೆ ನಿಮಗೆ ಏನಾಗ್ತದೆ, side wise price action heavy ಅಂತ ವಿಚಾರ ಮಾಡ್ತೀರಿ. ಅಂಡ್ ಮೇಲ್ಗಡೆ ಹೋದರೆ ಎಸ್ಪೆಷಲಿ 22,520 ಮೇಲ್ಗಡೆ ಹೋದ್ರೆ ನಿಮಗೆ ಪೊಸಿಷನ್ ಸೈಜಿಂಗ್ ಚೆನ್ನಾಗಿ ಸಿಗುತ್ತೆ. ಈ ಕಡೆ ಪೊಸಿಷನ್ ಸೈಜಿಂಗ್ ಸ್ವಲ್ಪ ಕೆಟ್ಟದಾಗಬಹುದು ಅಥವಾ ಈಸಿ ಅಂತೂ ಆಗುದಿಲ್ಲ. Okay, major level of support ಎಲ್ಲಿ ಇತ್ತು ಸರ್ ಮೊನ್ನೆ? Here 22,350 is going to be major support level. ಯಾಕೆ ಮಾರ್ಕೆಟ್ ನಲ್ಲಿ ಇದನ್ನು ತಿಳ್ಕೊಳ್ಳಿ ಸರ್, ರಿಜೆಕ್ಷನ್ ಸಪೋರ್ಟ್. ಓಕೆ, ವಾಪಸ್ ಮಾರ್ಕೆಟ್ ಇಂದ ಬ್ರೇಕ್ಔಟ್ ಮಾಡಿದ್ರೆ ಅಂದ್ರೆ ಇಲ್ಲಿ ಸಪೋರ್ಟ್ ಇದೆ. ಇನ್ ಕೇಸ್ ಮಾರ್ಕೆಟ್ ಇಲ್ಲಿವರೆಗೂ ಬರ್ತಿದೆ ಅಂದ್ರೆ ಇಲ್ಲಿ ಹೋಗಿ ಸೆಲ್ ಆಗೋ ಚಾನ್ಸಸ್ ಕಮ್ಮಿ ಇದೆ, ಮಾರ್ಕೆಟ್ ಇಲ್ಲಿಂದ ಬೌನ್ಸ್ ಕೂಡ ಆಗಬಹುದು ಅನ್ನೋ ಚಾನ್ಸ್ ಇದೆ. ಈ ರೀತಿ ಥಿಂಕ್ ಮಾಡ್ತೀರಿ. ಓಕೆ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಓಕೆ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಅದಕ್ಕೆ ಪ್ಲಾನ್ಸ್ ಏನೇನು ಮಾಡ್ಬೇಕಂತ ವಿಚಾರ ಮಾಡಿದ್ವಿ. So come back to the option chain. Option chain ಪ್ರಕಾರ ಹೇಳಿದೆ ಈಗ 22,500ಗೆ ಕಾಲ್ಗೆ ಮತ್ತು ಪುಟ್ ಸೈಡ್ಗೆ ಏನಿದೆ ಸರ್, ಹೆವಿಯೆಸ್ಟ್ ರೈಟರ್ಸ್ ಇದ್ದಾರೆ. ಓಕೆ ಸರ್, ಅವ್ರನ್ನ ಬಿಡಿ, 22,400ಗೆ ಹೆವಿಯೆಸ್ಟ್ ಪುಟ್ ರೈಟರ್ಸ್ ಇದ್ದಾರೆ. ಸೊ ಇವ್ರೇನ ವ್ಯೂ ಏನದಪ್ಪ, ಬುಲಿಶ್ ಇದೆ. ಓಕೆ, 22,300 ನೋಡ್ಕೊಳ್ಳಿ sir, 39 lakh puts writers. Okay, ಇವರು ಕೂಡ ಬುಲಿಶ್ನೆಸ್ ಮೇಂಟೈನ್ ಮಾಡ್ಕೋತಿದ್ದಾರೆ. ಸೊ ಒಂದ್ ಇವನ್ನೆಲ್ಲ ಬಿಟ್ಬಿಟ್ರೆ ಪುಟ್ಸ್ ನಲ್ಲಂತೂ ಹೆವಿ ರೈಟಿಂಗ್ ಇದೆ ಅಂತ ಗೊತ್ತಾಗ್ತದೆ ಔಟ್ ಆಫ್ the money ಒಳಗಡೆ. ಸೊ ಅದೇ ಕಾಲ್ ಸೈಡ್ ನಲ್ಲಿ ನೋಡಿ ಸರ್, ಓಕೆ, 22,500 ಕಾಲ್ ನ ಬಿಟ್ರೆ ನಮಗೆ ಡೈರೆಕ್ಟ್ ಆಗಿ ಸಿಗೋದು 22,600 22 ಲಕ್ಷ. ಅದನ್ನು ಬಿಟ್ರೆ ಹೈಯೆಸ್ಟ್ ಸಿಗೋದು 28 lakhs. So 22,800. So ಈ ಕಂಪ್ಯಾರಿಟಿವ್ಲಿ ಕಾಲ್ ಸೈಡ್ ಅಲ್ಲಿ OI data ನೋಡಿದ್ರೆ ಕಂಪೇರ್ ಟು ಪುಟ್ ಸೈಡ್ ಅಲ್ಲಿ ನೋಡುವ ಔಟ್ ಆಫ್ the ಮನಿ ಒಳಗೆ ಥಿಂಕ್ ಮಾಡಿದ್ರೆ, ಎಸ್ ಸರ್, ಕಾಲ್ ಕಡೆ ಏನದಲ್ಲ OI data built up ಕಡಿಮೆ ಇದೆ. ಅಂದ್ರೆ ಕಾಲ್ ಸೆಲ್ಲರ್ಸ್ ಕಡಿಮೆ ಇರೋದ್ರಿಂದ there is a possibility heavy ಏನದಪ್ಪ ಅಂದ್ರೆ ಮಾರ್ಕೆಟ್ ನಾಳೆ 22,520 ಅಲ್ಲಿ ಹೋಲ್ಡ್ ಮಾಡ್ತಾ ಅಂದ್ರೆ yes sir, you can Check the 22,600, 27, 22,700 target ಮಾಡ್ಲಿಕ್ಕೆ ಈಸಿ ಇದೆ ಅಂತ ಒಂದು ಅಭಿಪ್ರಾಯ ಇಲ್ಲಿ ಕ್ರಿಯೇಟ್ ಆಗ್ತಾ ಇದೆ. ಓಕೆ, ಎನಿವೇ ಚೇಂಜಸ್ ಆಗ್ತದೆ, ಮಾರ್ಕೆಟ್ is dynamic, ನಾವು ಅದ್ರ ಜೊತೆ ಚೇಂಜ್ ಆಗ್ತಾ ಇರಬೇಕು, ಆಗ್ತೀವಿ. ಓಕೆ, ಏನೋ ಚೇಂಜ್ ಇದ್ರೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೆಳಗಡೆ ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ, ಹೋಗಿ ಜಾಯ್ನ್ ಆಗಿ, ಅಪ್ಡೇಟ್ಸ್ ಕೊಟ್ಟೆ ಕೊಡ್ತೀವಿ. Anyway, come back to the Bank Nifty here. So Bank Nifty sir ಏನಾಗಿದೆ ಗತಿ? So first of all first ಏನ್ ಮಾಡೋಣ, ಇದನ್ನ ವಾರದ ಪರ್ಸ್ಪೆಕ್ಟಿವ್ ಇಂದ ಥಿಂಕ್ ಮಾಡೋಣ. ಓಕೆ, ಈ ವಾರದ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿ ಸರ್, ಮಾರ್ಕೆಟ್ ಅಲ್ಲಿ ಏನ್ ಕ್ರಿಯೇಟ್ ಆಗಿದೆ? ಕಂಪ್ಲೀಟ್ಲಿ ಮಾರ್ಕೆಟ್ ಏನ್ ಮಾಡದ ಅಂದ್ರೆ ಈ ರೆಡ್ ಕ್ಯಾಂಡಲ್ ನ almost sir 60 to 70, 50% ಆದ್ರೂ ಕ್ಲೇಮ್ ಮಾಡಿದಾನೆ. ಸೊ ಅರ್ಥ ಏನ ಗೊತ್ತಾಗ್ತದ್ರೆ ಇಲ್ಲಿ ಮಾರ್ಕೆಟ್ ನಲ್ಲಿ ಬೇರ್ಸ್ ಗಳು ಇಲ್ಲಿವರೆಗೂ ಕಂಟ್ರೋಲ್ ಇದ್ದಾರೆ ಅಂಡ್ ಬುಲ್ಸ್ ಗಳು ಇಲ್ಲಿವರೆಗೂ ಕಂಟ್ರೋಲ್ ಇದ್ದಾರೆ. ಸೊ 48,200 ವರೆಗೂ. ಸೊ ಒಂದಂತೂ ಕ್ಲಿಯರ್ ಆಗ್ತದೆ, yes, bulls are trying very hard to go up side. Okay, ವಾರದ ಪರ್ಸ್ಪೆಕ್ಟಿವ್ ಈ ರೀತಿ ಥಿಂಕ್ ಮಾಡಿದ್ರ ರೈಟ್. ನಾವು ಸಿ here market ನಲ್ಲಿ ಎರಡ್ ಮೂರು ಟ್ರೆಂಡ್ ಲೈನ್ ಗಳನ್ನ ಡ್ರಾ ಮಾಡ್ಬಿಟ್ಟೆ. So this one see, market ನಲ್ಲಿ major trend lines on the upper side. Okay, market ಮೇಲೆ ಹೋದ್ರೆ ಈ ಲೆವೆಲ್ ಟಾರ್ಗೆಟ್ ವಿಚಾರ ಮಾಡಬಹುದು. ಕೆಳಗಡೆಯಿಂದ ಇನ್ನೂ ಕೂಡ ಸಪೋರ್ಟ್ಸ್ ಇಂಟ್ಯಾಕ್ಟ್ ಇದೆ, ಮಾರ್ಕೆಟ್ ಇನ್ನೂ ಬೀಳುವ ಹಂತದಲ್ಲಿ ಇಲ್ಲ. ಸೊ ಮಾರ್ಕೆಟ್ ನಲ್ಲಿ ಮೋಸ್ಟ್ ಆಫ್ ಪೀಪಲ್ಸ್ ಏನ್ ಮಾಡ್ತಾರೆ, ಸೆಲ್ ಸೆಲ್ ಅಂತ ವಿಚಾರ ಮಾಡ್ತೀರಿ ಸರ್. ಆ ರೀತಿ ಆಗುದಿಲ್ಲ. ಮಾರ್ಕೆಟ್ ಟ್ರೆಂಡ್ ಯಾವ ಸೈಡ್ ಇದೆ ಆ ಸೈಡ್ ನಲ್ಲಿ ಥಿಂಕ್ ಮಾಡ್ಲಿಕ್ಕೆ ನೋಡ್ತೀರಿ. ಓಕೆ, ನಾನು ಇಲ್ಲಿ ಮೈನರ್ ಟ್ರೆಂಡ್ ಲೈನ್ಸ್ ಗಳನ್ನ ಹಾಕೊಂಡಿದ್ದೀನಿ. ಅಂಡ್ ಇಲ್ಲಿ ಏನ್ ಗೊತ್ತಾಗ್ತದೆ ಈ ಆಂಗಲ್ ಪ್ರಕಾರ ಸರ್, ಮಾರ್ಕೆಟ್ ನಲ್ಲಿ ಏನಾಗಿದೆಪ್ಪ ಅಂದ್ರೆ 48,200 going to be a major resistance level. Okay, ಕೆಳಗಡೆಯಿಂದ 47 going to be a major support level. Okay, ಅದನ್ನು ಬಿಟ್ಟರೆ ಮೇಜರ್ ಸಪೋರ್ಟ್ ಇರೋದು 46,000 ಲೆವೆಲ್. ಸೊ ಇದನ್ನ higher time weekly time frame ಪ್ರಕಾರ ವಿಚಾರ ಮಾಡಿದ್ರೆ, ಸೊ ಮಾರ್ಕೆಟ್ ನಲ್ಲಿ ನಾಳೆ 48,200 ಬ್ರೇಕ್ಔಟ್ ಆದ್ರೆ ಎಲ್ಲಿವರೆಗೂ ಹೋಗ್ಬೋದು ಎಲ್ಲ ಡಿಟೇಲ್ ಡಿಸ್ಕಷನ್ ಮಾಡೋಣ. ಮೂವಿಂಗ್ ಎವರೇಜ್ ಹಾಕಿ. ಸೊ 48,272 ಅಂದ್ರೆ 48,300 ಲೆವೆಲ್ಗೆ 20 ಡೇ ಮೂವಿಂಗ್ ಎವರೇಜ್ ಇದೆ. 47,773ಗೆ 50 ಡೇ ಮೂವಿಂಗ್ ಎವರೇಜ್ ಇದೆ. ಮಾರ್ಕೆಟ್ ಈಗ 50 ಡೇ ಮೂವಿಂಗ್ ಎವರೇಜ್ ಆಲ್ರೆಡಿ ಮೇಲ್ಗಡೆ ನಿಂತ್ಕೊಂಡದ. ಈಗ 20 ಡೇ ಮೂವಿಂಗ್ ಎವರೇಜ್ ಕೂಡ ಅದರ ಮೇಲ್ಗಡೆ ನಿಂತ್ಕೊಂಡ್ರೆ there is a possibility market ನಲ್ಲಿ ಬುಲಿಶ್ನೆಸ್ ಸೈನ್ ಆಫ್ ಕಂಟಿನ್ಯೂಷನ್ ಇದೆ ಅಂತೇಳಿ. ಸೊ ನಾನೇನ್ ಮಾಡ್ತೀನಿ, ಈಗ come back to 1 hour. 1 hour ನಲ್ಲಿ ಬಂದ್ಬಿಟ್ರೆ ಮೇಜರ್ ರೆಸಿಸ್ಟೆನ್ಸ್ ಗಳನ್ನ ಡ್ರಾ ಮಾಡಿಟ್ಟಿದ್ದೀನಿ. That is 48,200 level. Market ಈಗ ನಿಂತಿರೋ ಲೆವೆಲ್ ಕೂಡ ಅದೇ ಹೌದು. ಸೊ ಒಂದ್ ಪಾಯಿಂಟ್ ತಿಳ್ಕೊಳ್ಳಿ ಸರ್, ಮಾರ್ಕೆಟ್ ನಲ್ಲಿ 48,200 ಲೆವೆಲ್ಗಳ ಮೇಲೆಗಡೆ ನಿಂತ್ಕೊಂಡಿದ್ದಾನ, ಹೈಯರ್ ಲೋ ಕ್ರಿಯೇಟ್ ಆಗ್ತಿದೆ. ಸೊ ನಮ್ಮ ಫಸ್ಟ್ ಟಾರ್ಗೆಟ್ ಇರೋದು 48,500 ಲೆವೆಲ್. ಇದೇ ಯಾಕಪ್ಪ ಅಂದ್ರೆ ಸರ್, ಮಾರ್ಕೆಟ್ ಇಲ್ಲಿಂದ ಗ್ಯಾಪ್ ಕ್ರಿಯೇಟ್ ಆಗಿದ್ದದು ಒಂದು ಪಾಯಿಂಟ್ ಇದೆ. ಅರ್ಲಿಯರ್ ರೆಸಿಸ್ಟೆನ್ಸ್ ಗಳು ಇಲ್ಲಿದೆ, ಬ್ರೇಕ್ ಡೌನ್ ಆಗಿರೋ ಲೆವೆಲ್ ಇರೋದ್ರಿಂದ 48,500 ಸೈಕಾಲಜಿಕಲ್ ನಂಬರ್ ಕೂಡ ಇರೋದ್ರಿಂದ yes sir, we will try for a 48,500. ಅದನ್ನ ಬಿಟ್ಬಿಟ್ರೆ ನೆಕ್ಸ್ಟ್ ಲೆವೆಲ್ ಆಫ್ ಟಾರ್ಗೆಟ್ ನಾವೇನ್ ಮಾಡ್ತೀವಪ್ಪ ಅಂದ್ರೆ this one, that is 49,000 level ವರೆಗೂ ಬರಬಹುದು ಚಾನ್ಸ್ ಇದೆ. Because ನಡುವೆ ಅಷ್ಟು ನಿಮಗೆ ಅಡೆತಡೆ ಇಲ್ಲ. ಓಕೆ, ಮೈನರ್ ನಿಮಗೆ ಸ್ವಿಂಗ್ಸ್ ಕ್ರಿಯೇಟ್ ಆಗುತ್ತೆ, ಬಟ್ 48,500 ದಾಟಿದ್ರೆ 49,000ಗೆ ಆಗೋದು ಈಸಿ ಇದೆ ಅಂತ ಗೊತ್ತಾಗ್ತದೆ ಮೊಮೆಂಟಮ್. ಓಕೆ, ಈ ರೀತಿ ಥಿಂಕ್ ಮಾಡಿದ್ರ ಓಕೆ, ನಮ್ come back to the 15 minutes or 30 minutes here.
So plan number one ಏನಪ್ಪಾ ಅಂದ್ರೆ, ಅನ್ಲೆಸ್ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆದ 48,200 ಇಂದ ಹಿಡಿದು 48,100, 48,050 ಎಲ್ಲ ಕೂಡ ಇಟ್ಕೊಳ್ಳಿ ಸರ್ ಫ್ಲಾಟ್ ಅಂತೇಳಿ. ಸೊ ಅನ್ಲೆಸ್ ಇದ್ರ ಒಳಗಡೆ ರೇಂಜ್ ಇದ್ರೆ ನೀವೇನ್ ಮಾಡ್ತೀರಿ? ರೇಂಜ್ ಟ್ರೇಡಿಂಗ್ ಮಾಡ್ತೀರಿ. ಅರ್ಥ ಏನು ಸರ್ ಅಂದ್ರೆ, ಸ್ಟ್ರಾಂಗಲ್ಸ್ ಗಳನ್ನ ಕ್ರಿಯೇಟ್ ಮಾಡ್ತೀರಿ ಅಥವಾ ಸ್ಟ್ರಾಡಲ್ ಗಳನ್ನ ಕ್ರಿಯೇಟ್ ಮಾಡಿ ಇಟ್ಕೊಳ್ತೀರಿ. Okay, done, understood. Okay, market ನಲ್ಲಿ ಇನ್ ಕೇಸ್ ಏನಾದರೂ ಈ ಸ್ಯಾಡಲ್ ಬ್ರೇಕ್ ಡೌನ್ ಆಗಿದ್ದಾನೆ ಸರ್, 48,000 ಅನ್ನ ಬ್ರೇಕ್ ಡೌನ್ ಆಗಿದ್ದಾನೆ. ಸೊ ಥಿಂಕ್ ಮಾಡಿ ಸರ್, ಮಾರ್ಕೆಟ್ ಮಲ್ಟಿಪಲ್ ಟೈಮ್ ಅಲ್ಲಿ ಪಿನ್ಸ್ ಕ್ರಿಯೇಟ್ ಮಾಡೋದ್ರಿಂದ yes sir, we have a major buyers ಇದ್ದಾರೆ. ಸೊ ಈಸಿಲಿ ಅಂತೂ ಮಾರ್ಕೆಟ್ ಅಂತ ಕೆಳಗಡೆ ಹೋಗೋದಿಲ್ಲ. 48,000 ಸೈಕಾಲಜಿಕಲ್ ನಂಬರ್ ಕೂಡ ಇದೆ. ಸೊ ಅರ್ಲಿಯರ್ ಮಾರ್ಕೆಟ್ ಅದನ್ನ ಪ್ರೆಷರ್ ಆಗಿ ಅಂದ್ರೆ ರೆಸಿಸ್ಟೆನ್ಸ್ ಆಗಿ ಫೇಸ್ ಮಾಡ್ತಾ ಇದ್ದ. ಸೊ ಈಗ ಬೈಯಿಂಗ್ ಆಗುತ್ತಾ ಸಪೋರ್ಟ್ ಆಗಿ ಟ್ರೀಟ್ ಮಾಡ್ತಾ ಇದ್ದಾನೆ. ಸೊ 48,000 ಕೆಳಗಡೆ ಹೋಗುವುದೇನಂತದ ನಿಮಗೆ ಬ್ರೇಕ್ ಡೌನ್ ತರ ಕಾಣಿಸ್ಬೋದು 200 ಪಾಯಿಂಟ್ಸ್ ಕೆಳಗಡೆ. ಬಟ್ ಬುಲಿಶ್ನೆಸ್ ಈ ರೀತಿ ಇದೆ, ಸೆಲ್ಲರ್ಸ್ ಇಲ್ಲಿ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಇಬ್ಬರು ನಡುವೆ ಮಾರ್ಕೆಟ್ ಒದ್ದಾಡ್ತಾ ಸೈಡ್ ವೇ ಆಗ್ಬೋದು. 48,000 ರೌಂಡ್ ನಂಬರ್ ಇದೆಲ್ಲ ಸೈಕಾಲಜಿ, ಇದನ್ನ ಸ್ಟ್ರಾಡಲ್ ಮಾಡುವಂತ ಪೊಸಿಷನ್ಸ್ ಕೂಡ ಕ್ರಿಯೇಟ್ ಆಗ್ಬೋದು. Okay, so that is why ಕೆಳಗಡೆ ಪೊಸಿಷನ್ ಆಗೋದು ಅಷ್ಟು ಈಸಿ ಇಲ್ಲ. ಬಟ್ ಮೇಲ್ಗಡೆ ಸರ್ 48,200 ಮೇಲ್ಗಡೆ ನಿಂತ್ಕೊಂಡಿದ್ದಾನೆ, ಹೈಯರ್ ಲೋ ಕ್ರಿಯೇಟ್ ಆಗಿದೆ. ನಾವು ಅವಾಗ ಈಸಿಲಿ ಪೊಸಿಷನ್ ಮಾಡ್ತೀವಿ ಟಿಲ್ 48,500 ವರ್ಗು. ಓಕೆ, ಸೊ ನಿಮಗೆ ಇಲ್ಲಿ ಡೌಟ್ ಇದೆ ಅಂದ್ರೆ +1 -1 ಕೆಲಸ ಮಾಡಿ. ಅಂದ್ರೆ ಏನು ಸರ್, ಬುಲ್ ಕಾಲ್ ಸ್ಪ್ರೆಡ್ ಮಾಡಿ, 48,300 ಕಾಲ್ ಬೈ ಮಾಡಿ, 48,500 ಕಾಲ್ ಸೆಲ್ ಮಾಡಿ, ಬುಲ್ ಕಾಲ್ ಸ್ಪ್ರೆಡ್ ಕ್ರಿಯೇಟ್ ಮಾಡ್ಕೊಳ್ತೀರಿ. ಹೆಜ್ ಕ್ರಿಯೇಟ್ ಆಗಿರುತ್ತೆ, ಯಾವ್ದು ಟೆನ್ಷನ್ ಇರೋದಿಲ್ಲ. ಎಕ್ಸ್ಪೈರಿ ವರ್ಗು ಹೋಲ್ಡ್ ಮಾಡಿದ್ರೆ ಚೆನ್ನಾಗಿರೋ ಪ್ರಾಫಿಟ್ ಆಗ್ತದೆ. ಇನ್ ಕೇಸ್ ಮಾರ್ಕೆಟ್ 48,500 ಹತ್ರ ಹತ್ರ ಕ್ಲೋಸ್ ಆದರೆ. ಓಕೆ, ಕೆಲವೊಮ್ಮೆ ಗ್ಯಾಪ್ ಅಪ್ ಓಪನ್ ಆಗ್ಬೋದಾ? ಎಸ್. ಓಕೆ, ಒಂದು 100 200 ಪಾಯಿಂಟ್ಸ್ ಗ್ಯಾಪ್ ಅಪ್ ಆಗಿದ್ದಾನೆ. ಸೊ 2 ದಿನ ರಜೆ ಇದೆ. ಸೊ 48,200 ಓಪನ್ ಆಗಿದ್ದಾನೆ. ಸೊ ಮಾರ್ಕೆಟ್ ನಲ್ಲಿ ಒಂದು ನಡುವೆ ಇರುವ ಲೆವೆಲ್ ಬರ್ತದೆ 48,350 ಆಸ್ಪಾಸ್. ಒಂದು ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ 48,500 ವರೆಗೂ ಮಾರ್ಕೆಟ್ ಅಟ್ರಾಕ್ಷನ್ ಆಗ್ಬೋದು. ಮಾರ್ಕೆಟ್ ಇಲ್ಲಿ ನಿಂತ್ಕೊಂಡು ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ yes sir, we can go up side. Otherwise ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತದೆ, ಎಂ ಪ್ಯಾಟರ್ನ್ ಸಿಗ್ತಾ ಇದೆ, ಅಥವಾ ನಿಮ್ಗೆ ಏನಾದ್ರು ಓಕೆ ಬೇರಿಶ್ ಎಂಗಲ್ಫಿಂಗ್ ತರ ಸಿಗ್ತಾ ಇದೆ, ಅಥವಾ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಸಿಗ್ತಾ ಇದೆ. Yes sir, you can go till here. ಇಲ್ಲ ಮಾರ್ಕೆಟ್ ನಲ್ಲಿ ಇನ್ನೊಂದು ಸಿನಾರಿಯೋ ಏನಾಗ್ಬೋದು ಸರ್, ಇಲ್ಲಿ ಗ್ಯಾಪ್ ಅಪ್ 48,350 ವರೆಗೂ ಓಪನ್ ಆಗಿದ್ದಾನಲ್ಲ, yes sir, earlier resistance breakout ಮಾಡಿದಾನಲ್ಲ, market ಇಲ್ಲಿವರೆಗೂ ಬರಲಿ. ಓಕೆ, ಇಲ್ಲಿ ಬಂದ್ಬಿಟ್ಟು ಮಾರ್ಕೆಟ್ ಟೈಮ್ ಪಾಸ್ ಮಾಡ್ಲಿಕ್ಕೆ ಶುರು ಮಾಡ್ಲಿತ್ತು. ಬೈಯಿಂಗ್ ಆಂಗಲ್ ಅಲ್ಲಿ ಏನಾದ್ರೂ ಪ್ಯಾಟರ್ನ್ ಸಿಗ್ತಾ ಇದ್ರೆ, that like bullish engulfing ಸಿಗಲಿ, ಹ್ಯಾಮರ್ ಸಿಗಲಿ, ಅಥವಾ ಏನಾದ್ರೂ ಇಂಡಿಕೇಶನ್ ಸಿಗುತ್ತೆ ರಿವರ್ಸಲ್ ಪ್ಯಾಟರ್ನ್. ಸೊ ಅದರ ಪ್ರಕಾರ ಇಲ್ಲಿ ಟ್ರೇಡ್ ತಗೊಳ್ತೀರಿ. And again you will target for 48,500. Okay, 48,500 ಕೂಡ ದಾಟ್ತಿದ್ದಾನೆ ಅಂದ್ರೆ ಎಸ್ 48,700, 49,000 ಅಂತ ಥಿಂಕ್ ಮಾಡ್ಲಿಕ್ಕೆ ಈಸಿಯೆಸ್ಟ್ ವೇ ಇದೆ. ಸೊ ಈ ರೀತಿ ಪ್ಲಾನ್ಸ್ ಹಾಕೊಳ್ತೀರಿ ದುಡ್ಡು ಮಾಡ್ಲಿಕ್ಕೆ, right analysis at right time. Okay, gap down open ಆಗಿದ್ದಾನೆ, 48,000 ಕೂಡ ಬ್ರೇಕ್ ಡೌನ್ ಆಗಿದ್ದಾನೆ, ಹೈ ಲೋವರ್ ಹೈ ಕ್ರಿಯೇಟಿವ್ ಆಗಿದೆ. So in that situation I am telling here, lower high create ಆಗಿದೆ, ಲೋ ಬ್ರೇಕ್ ಆಗ್ತಾ ಇದ್ದಾನೆ ಅಂದಾಗ ಮಾತ್ರ ಏನ್ ಮಾಡ್ತಾರೆ ಅಂದ್ರೆ, ಬೆಟರ್ ಸರ್ ಪುಟ್ಸ್ ತಗೊಳ್ಳೋದಿದ್ರೆ ಪೊಸಿಷನ್ ಸೈಜಿಂಗ್ ಕಡಿಮೆ ಮಾಡಿ, ಕಾಲ್ ಸೆಲ್ಲಿಂಗ್ ಮಾಡೋದಿದ್ರೆ ಈಸಿ ಇದೆ, ಜಾಸ್ತಿ ನೀವು ಪೊಸಿಷನ್ಸ್ ಮಾಡಬಹುದು. Because ಇಲ್ಲಿ ಥೀಟಾ ಡಿಕೆ ಇಂದ ಮಾರ್ಕೆಟ್ ಟೈಮ್ ಪಾಸ್ ಆದ್ರೂ ಕೂಡ ದುಡ್ಡಾಗೋ ಚಾನ್ಸಸ್ ಹೆವಿ ಇದೆ. ಓಕೆ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದೀವಿ, ಫ್ಲಾಟ್ ಡಿಸ್ಕಷನ್ ಮಾಡಿದೀವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ. Okay, come back to the OI data. Option chain ಏನ್ ಹೇಳುತ್ತೆ ಸರ್? ಆಪ್ಷನ್ ಚೈನ್ ಪ್ರಕಾರ OI data ನೋಡ್ಕೊಳ್ಳಿ sir. 48,000 obviously heavy call put writing ಇದೆ because of straddle writers. Okay, out of the money ಡ್ರಾಯಿಂಗ್ ಮಾಡಿದ್ರೆ 48,500 is gonna be a major resistance. So ಒಂದಂತೂ ಹರ್ಡಲ್ ಇರೋದು 48,200. ಇದನ್ನ ದಾಟಿದರೆ ನಿಮಗೆ 9 ಲಕ್ಷ, 7 ಲಕ್ಷ ಕಡಿಮೆ ಇರೋದು OI data ಇರೋದ್ರಿಂದ ಈಸಿಲಿ ನೀವು 48,500 ಅಂತೂ ರೀಚ್ ಆಗೋ ಚಾನ್ಸಸ್ ಹೆವಿ ಇದೆ, as per the technical chart, as per the OI data. So ಕೆಳಗಡೆ 48,000 round number, okay, put ಕೂಡ in case highest OI rating ಇರೋದ್ರಿಂದ, ಓಕೆ, ನೀವೇನ್ ಮಾಡ್ತೀರಿ, 48,000 ಬ್ರೇಕ್ ಡೌನ್ ಆದ್ರೆ ಸ್ವಲ್ಪ ನೀವು ಸ್ಮೂತ್ ಆಗಿ ಕಾಲ್ ರೇಟಿಂಗ್ ತಗೋಬಹುದು, because 11 lakh, 12 lakh, 11 lakh continuously OI built up heavy ಇದೆ compare to the call side ನೋಡಿದ್ರೆ. ಸೊ ಅದಕ್ಕೋಸ್ಕರ ಕೆಳಗಡೆ ಹೋದ್ರೆ ಸೈಡ್ ವೈಸ್ ಟು ನೆಗೆಟಿವ್, ಮೇಲೆಗಡೆ ಹೋದ್ರೆ 48,200 ಮೇಲೆ ಹೋದ್ರೆ ಪೊಸಿಷನ್ ಸೈಜಿಂಗ್ ಹೆಚ್ಚಿಗೆ ಮಾಡಿ ಚೆನ್ನಾಗಿರೋ ಪೊಸಿಷನ್ಸ್ ನ ಕ್ರಿಯೇಟ್ ಮಾಡ್ಕೋಬಹುದು. ಅಥವಾ ಏನ್ ಮಿಡಲ್ ಇದ್ರೆ market sideways price action. Okay, Fin Nifty ನೋಡಿ ಸರ್ ಏನಾಗ್ಬೋದು. ಫಿನ್ ನಿಫ್ಟಿ ಪ್ರಕಾರ ಮಾರ್ಕೆಟ್ ನಲ್ಲಿ ಸೊ ಸಿ here ನಾ ಇದನ್ನ first of all day angle switch ಮಾಡಿದ್ರೆ, yes, same to same Bank Nifty ತರ ಇದೆ, ಆದ್ರೂ ಕೂಡ ಮೇಜರ್ ಲೆವೆಲ್ಸ್ ಗಳನ್ನ ಡ್ರಾ ಮಾಡಿದ್ದಿದೆ. ಓಕೆ, ಸಿ ಈ ಹೆದ್ದಾರಿಯಿಂದ ಮಾರ್ಕೆಟ್ ಮೇಲ್ಗಡೆ ಎದ್ದಿದೆ, 21,500 ಹತ್ರ ಹತ್ರ ಇದೆ. ಸೊ ಮಾರ್ಕೆಟ್ 21,500 ಕೂಡ ರೀಕ್ಲೈಮ್ ಮಾಡಿದ್ದಿದೆ. ಮಾರ್ಕೆಟ್ ಫ್ಲಾಟ್ ಓಪನ್ ಆಗಲಿ ಅಥವಾ ನಿಮಗೆ ಗ್ಯಾಪ್ ಓಪನ್ ಮಾಡಿದ್ರು ಕೂಡ 21,600 ಆಲ್ಮೋಸ್ಟ್ ಸಿಗೋದು ಸಾಧ್ಯತೆ ಜಾಸ್ತಿನೇ ಇದೆ. ಓಕೆ, ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿದ್ರೆ, yes, we have just claim 21,465, 20 day moving average ಇದೆ. ಸೊ 21,465 ಮೇಲ್ಗಡೆ ತೋರೋದ್ರಿಂದ ಮಾರ್ಕೆಟ್ ನಲ್ಲಿ ಬುಲಿಶ್ನೆಸ್ ಇದೆ. ಸೊ 15 ಮಿನಿಟ್ ಸ್ವಿಚ್ ಮಾಡ್ತೀನಿ. ಇಲ್ಲಿ ಎಂಟ್ರೀಸ್ ಹೆಂಗ್ ತಗೊಳ್ತೀರಿ? ಮಾರ್ಕೆಟ್ ನಲ್ಲಿ ಪ್ಯೂರ್ ಸೈಡ್ ಪ್ರೈಸ್ ಆಕ್ಷನ್ ಆಗ್ತಾ ಇದೆ. ಒಂದು ಬಾಕ್ಸ್ ಕ್ರಿಯೇಟ್ ಮಾಡ್ಕೊಳ್ತೀರಿ. ಮಾರ್ಕೆಟ್ ಈ ಬಾಕ್ಸ್ ಒಳಗಡೆ ಇರುವವರೆಗೂ ನೀವು ಟ್ರೇಡ್ಗಳನ್ನ ಆದಷ್ಟು ಅವಾಯ್ಡ್ ಮಾಡ್ತೀರಿ. ಸೊ ಮೇಲಿನ ರೇಂಜ್ ಈ ಪಿನ್ ಹಾಕ್ತೀನಿ 21,533, ಕೆಳಗಿನ ರೇಂಜ್ ನ 21,442. ಇದೇ ರೇಂಜ್ ಒಳಗಡೆ ಇದ್ದರೆ ಮಾರ್ಕೆಟ್ ಮತ್ತೆ ಸೈಡ್ ವೈಸ್ ಕ್ರಿಯೇಷನ್ ಮಾಡ್ತಾನೆ, ಟೈಮ್ ಪಾಸ್ ಮಾಡ್ತಾನೆ. ಹೆಂಗಿದ್ರು ಎಕ್ಸ್ಪೈರಿ ಇದೆಲ್ಲ ಮಂಗಳವಾರ ದಿನ. ಸೊ ಅಬ್ವಿಯಸ್ಲಿ ನಿಮ್ಗೆ ಏನ್ ಮಾಡುತ್ತಾನೆ, 21,500 round number psychology ಇರೋದ್ರಿಂದ ಮೇಲ್ಗಡೆ ಹೋದಂಗೆ ತೋರಿಸಿ, ಕೆಳಗಡೆ ಹೋದಂಗೆ ತೋರಿಸಿ 21,500ಗೆ ಕ್ಲೋಸ್ ಆಗ್ಬೋದು. ಈ psychology best. Okay, market 21,530 breakout ಮಾಡಿದಾನ, ಹೈಯರ್ಲು create ಮಾಡ್ತಿದ್ದಾನೆ. Yes, then we can target for 21,600 level. Okay, ಕೆಳಗಡೆ ಮಾರ್ಕೆಟ್ 21,450 ಕೂಡ ಬ್ರೇಕ್ ಡೌನ್ ಮಾಡಿದಾನೆ. ಸೊ ಬ್ರೇಕ್ ಡೌನ್ ಮಾಡಿಬಿಟ್ಟು ನೀವು ಲೋವರ್ ಹೈದಂಗ್ ಮಾಡಂಗ್ ತೋರಿಸ್ತಾನೆ, ಬಟ್ ಹೋಗೋದಿಲ್ಲ. ಅಪ್ ಸೈಡ್ ಬಂದ್ಬಿಟ್ಟು 21,500 ಕ್ಲೋಸ್ ಆಗ್ಬೋದು. ಪಾಸಿಬಿಲಿಟಿ ನಂಬರ್ 2 ಇದೆ. ಇಲ್ಲ 21,450 ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದಾನಪ್ಪ, ಲೋವರ್ ಹೈ ಕ್ರಿಯೇಟ್ ಕರೆಕ್ಟ್ ಆಗಿದ್ದಾನೆ ಮಾರ್ಕೆಟ್ ನಲ್ಲಿ. ನೆಕ್ಸ್ಟ್ ಲೆವೆಲ್ ಆಫ್ ಟಾರ್ಗೆಟ್ ಸಿಗೋದು 21,350 level. So earlier rejections ಲೆವೆಲ್ಗಳನ್ನ market support ತರ ಟ್ರೀಟ್ ಮಾಡಬಹುದು ಅನ್ನೋ ಚಾನ್ಸ್ ಇದೆ. ಸೊ ಆ ಸಪೋರ್ಟ್ ನ ಕರೆಕ್ಟ್ ಆಗಿ ಡ್ರಾ ಅಡ್ಜಸ್ಟ್ ಮಾಡ್ಬಿಡೋಣ. Yes, this is a major resistance support level 21,300. So 21,300 ಅಂದ್ರೆ 21,350 ಆಸ್ಪಾಸ್ನು ಮಾರ್ಕೆಟ್ ಕ್ಲೋಸ್ ಆಗ್ಬೋದು, ಎಕ್ಸ್ಪೈರಿ ಇದೆ. ಓಕೆ, ಒಂದು ಪಾಸಿಬಿಲಿಟಿ ನಂಬರ್ 1, ಪಾಸಿಬಿಲಿಟಿ ನಂಬರ್ 2 ಅಥವಾ ಪಾಸಿಬಿಲಿಟಿ ಓಕೆ ವಿತ್ ವೊಲಟಾಲಿಟಿ 21,500 ಅಂತ ಥಿಂಕ್ ಮಾಡ್ತೀರಿ. ಓಕೆ, ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ 21,600 is your target. Okay, gap down open ಆಗಿದ್ದಾನೆ 21,450 ಕೆಳಗಡೆ ಅಂದ್ರೆ yes sir, you can lower ಆದ್ರೆ 21,350 is a target. ಈ ರೀತಿ ಥಿಂಕ್ ಮಾಡ್ತೀರಿ. ಓಕೆ, ನಾವು come back to the OI data. Okay, ಎಕ್ಸ್ಪೈರಿನೇ ಕೂಡ ಇರೋದನ್ನ 21 May ನೋಡಿ ಸರ್, ಹೈಯೆಸ್ಟ್ ರೈಟಿಂಗ್ ಇರೋದೆಲ್ಲಿ 21,500 ನಲ್ಲಿ ಪುಟ್ ರೈಟಿಂಗ್ ಇದೆ. ಕಾಲ್ ನಲ್ಲಿ 25 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ ಪ್ರೆಷರ್ ಅಂತೂ ಕಾಲ್ ಸೈಡ್ ಅಲ್ಲಿ ಇದೆ. ಓಕೆ, ಮೇಲೆಗಡೆ ಹೋಗಿ 21,550, 600, 650 ನೋಡ್ಕೊಡ್ರಿ. OI data ಕೂಡ ಹೈಯೆಸ್ಟ್ ಬಿಲ್ಟಪ್ಸ್ ಇದೆ, 10, 15, 13, 17 ಲಕ್ಷಗಳು. ಓಕೆ, ಈ ಕಡೆ ಕೆಳಗಡೆ ಕೂಡ ಸರ್ ಮಾರ್ಕೆಟ್ ನಲ್ಲಿ ಹೈಯೆಸ್ಟ್ ಪುಟ್ ರೈಟರ್ಸ್ ಕೂಡ ಹೆವಿ ಇದ್ದಾರೆ. ಒಂದಂತೂ ಪಾಸಿಬಿಲಿಟಿ ಹೆವಿಯಾಗಿ ಕಾಣಿಸೋದೇನಪ್ಪ ಅಂದ್ರೆ market sideways is going to be fixed. Okay, so ಇಲ್ಲಿ ವ್ಯರ್ಥ ಪ್ರಯತ್ನ ಮಾಡೋ ಬದಲು ಮಾರ್ಕೆಟ್ ನಲ್ಲಿ ಫಸ್ಟ್ ಹಾಫ್ ಅವರ್ ಅಥವಾ ಫಸ್ಟ್ 1 ಅವರ್ ಒಳಗೆ ಮೊಮೆಂಟಮ್ ಕೊಡ್ಲಿಲ್ಲ ಅಂದ್ರೆ ತಿಳ್ಕೊಳ್ಳಿ ಸರ್, ಮಾರ್ಕೆಟ್ ನಿಮಗೆ ಒಂದು ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ 21,400 ಅಥವಾ 21,600 ಅಥವಾ 21,500 ಹತ್ರ ಹತ್ರ ಕ್ಲೋಸ್ ಆಗೋ ಚಾನ್ಸಸ್ ಹೆವಿ ಇದೆ. ನೀವು ಏನ್ ಮಾಡ್ತೀರಿ, ಸ್ಟ್ರಾಂಗಲ್ ಸೆಲ್ಲಿಂಗ್ ನ ಮಾಡಿ ಮಾಡಿ ಅಡ್ಜಸ್ಟ್ ಮಾಡ್ತಾ ಚೆನ್ನಾಗಿರೋ ದುಡ್ಡು ಮಾಡ್ತೀರಿ. ಇಲ್ಲಾಂದ್ರೆ ಐರನ್ ಫ್ಲೈ ಕ್ರಿಯೇಟ್ ಮಾಡಬಹುದು 21,500 ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ. ನೀವಂದ್ರೆ ಐರನ್ ಫ್ಲೈ ಅಂದ್ರೆ ಏನು, ಕಾಲ್ ನ ಸೆಲ್ ಮಾಡ್ತೀರಿ, ಇವತ್ತು ಕಡೆ ಪುಟ್ ಸೆಲ್ ಮಾಡ್ತೀರಿ, ಕೆಳಗಡೆ ಅಥವಾ ಮೇಲ್ಗಡೆ ಏನ್ ಮಾಡ್ತೀರಿ, ಎರಡು ಕಡೆ ಹೆಜ್ಗಳನ್ನ ಕೊಟ್ಟು ಇದನ್ನ ನೀವು ದುಡ್ಡು ಮಾಡ್ಲಿಕ್ಕೆ ವ್ಯವಸ್ಥೆಗಳನ್ನ ಮಾಡ್ಕೊಳ್ತೀರಿ. ಈ ರೀತಿ ಪ್ಲಾನ್ ಹಾಕೊಳ್ಳಿ. ಸೊ ವರ್ಲ್ಡ್ ಡೇಟಾ ಪ್ರಕಾರ ಕೂಡ ಅಂತೂ ಹೆವಿಯೆಸ್ಟ್ ಪುಟ್ ರೈಟರ್ಸ್ ಇದ್ದಾರೆ, ಹೆವಿ ಕಾಲ್ ರೈಟರ್ಸ್ ಇದ್ದಾರೆ. ಸೊ ಫೈಟ್ ಅಂತೂ ಹೆವಿ ಇದೆ ಅಂತ ಗೊತ್ತಾಗ್ತದೆ. ಎನಿವೆ, ಇದ್ರೊಳಗೆ ಏನೇನ್ ಡಿಸ್ಕಷನ್ ಮಾಡಿದೀವಿ, ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಒಳಗಡೆ ಚೇಂಜಸ್ ಆಬ್ವಿಯಸ್ಲಿ ಕ್ರಿಯೇಟ್ ಆಗ್ತದೆ because of changes in the economic calendar ಏನಾದ್ರು ಬರ್ತಾ ಇರುತ್ತೆ. ಸಿ ಇಯರ್ ಎಕನಾಮಿಕ್ ಕ್ಯಾಲೆಂಡರ್ ಒಳಗಡೆ ಯೂಶಲಿ CPI data ಕೂಡ ಬರ್ತಾ ಇದೆ ಬುಧವಾರ. ಸೊ ನಮ್ಮ ಮಂಗಳವಾರ ಇರೋದ್ರಿಂದ ECB data ಪ್ರಕಾರ President Lagarde issue talk European Union, okay, and Bank of England ಒಂದು ಗವರ್ನರ್ ಏನೋ ಮಾತಾಡ್ತಾ ಇದ್ದಾರೆ. ಸೊ ಏನೋ ಡೇಟಾ ಬರಬಹುದು ಅನ್ನೋ ಚಾನ್ಸ್ ಇದೆ. ಸೊ ಅದನ್ನ ಬಿಟ್ಟು ಸರ್ ಒಂದು ಇಂಪಾರ್ಟೆಂಟ್ ಸಿನಾರಿಯೋ ಚೇಂಜ್ ನೋಡ್ಕೊಳ್ಳಿ. ಶುಕ್ರವಾರ ದಿನ ಮಾರ್ಕೆಟ್ ನಲ್ಲಿ ಆಫ್ಟರ್ ಲಾಂಗ್ ಡೇಸ್ ಏನಾಗಿದೆ, FI ದವರು ಕಮ್ ಬ್ಯಾಕ್ ಟು ಬೈಯಿಂಗ್ ಬಂದಿದ್ದಾರೆ. ಒನ್ ಪಾಯಿಂಟ್ ಆಫ್ ವ್ಯೂ ತಿಳ್ಕೊಳ್ಳಿ ಸರ್, FI ದವ್ರು ಬೈಯಿಂಗ್ ಮಾಡ್ಲಿಕ್ಕೆ ಬರ್ತಿದ್ದಾರೆ ಅಂಡ್ June 4 result ಕೂಡ ಇದೆ. ಈ ವಾರ ಕಂಪ್ಲೀಟ್ಲಿ ಬೈ ಮಾಡ್ತಿದ್ದಾರೆ ಅಂದ್ರೆ ಸೈಡ್ ವೈಸ್ ಇಟ್ಕೊಳ್ಳಿಕ್ ಟ್ರೈ ಮಾಡ್ತಾರೆ. ಓಕೆ, ರಿಸಲ್ಟ್ ಬರುವ ಅಥವಾ ಬಂದ್ ಆದ ಮೇಲೆ ಕಂಟಿನ್ಯೂಸ್ಲಿ ರ್ಯಾಲಿ ತಗೋಬಹುದು. ನೀವು December 4 okay ನೀವು ರ್ಯಾಲಿ ಕೂಡ ಹೋಗಿ ಅನಲೈಸ್ ಮಾಡ್ಕೊಂಡು ನೋಡ್ಕೊಂಡ್ರೆ ಗೊತ್ತಾಗತ್ತೆ. ಸೊ December 4 ಒಂದು ರ್ಯಾಲಿ ತೋರಿಸ್ಬಿಡ್ತೀನಿ, ಮಾರ್ಕೆಟ್ ಅವಾಗ ಏನ್ ಕ್ರಿಯೇಟ್ ಮಾಡಿದ್ದ ಅಂತ ಹೇಳಿ. ಸೊ ಸಿ ಮಾರ್ಕೆಟ್ ನ ಡಿಸೆಂಬರ್ ನಲ್ಲಿ ಯಾವ ರೀತಿ ರ್ಯಾಲಿ ಆಗಿತ್ತು, 29, ಓಕೆ, 30 ನವೆಂಬರ್ ಆದ್ಮೇಲೆ ಮಾರ್ಕೆಟ್ ಕಂಟಿನ್ಯೂಸ್ ರ್ಯಾಲಿ ಆಗಿದೆ. So if you go to Nifty 50 very clear ಇದೆ. ಓಕೆ, ಸಿ ಮಾರ್ಕೆಟ್ ಅಲ್ಲಿ ಏನಾಗಿತ್ತು, ಕಂಪ್ಲೀಟ್ಲಿ ರ್ಯಾಲಿ ಆಗಿದೆ December 4 results ಆದ್ಮೇಲೆ. ಸೊ ಮೂರು ರಾಜ್ಯಗಳಲ್ಲಿ BJP government ಬಂದಿತ್ತು, ಕ್ಲಿಯರ್ ಮೆಜಾರಿಟಿ ಸೆಂಟ್ರಲ್ ನಲ್ಲಿ ಬರ್ಬೋದು ರ್ಯಾಲಿಯಿಂದ ಹೋಗಿದ್ದ. ಈಗ ಕೂಡ ಮಾರ್ಕೆಟ್ ಫುಲ್ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಒಂದ್ 3-4 ದಿವಸ ಅಥವಾ ಒಂದ್ ವಾರ 2 ವಾರ ಮಾಡ್ಬಿಟ್ಟು ಆಮೇಲೆ ರ್ಯಾಲಿ ಆಗ್ಬೋದು, why not? ಈ ರೀತಿ ಕೂಡ ಥಿಂಕ್ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ. ಓಕೆ, ಫೈನ್. Then ಎಲ್ಲ ವಿಷಯಗಳನ್ನ ಡಿಸ್ಕಷನ್ ಮಾಡಿದ್ವಿ. ಸೊ ಮಾರ್ಕೆಟ್ ನಲ್ಲಿ ಬಾಯಿಂಗ್ ಸೆಲ್ಗಳನ್ನ ಎಲ್ಲೆಲ್ಲಿ ಮಾಡಬೇಕು, ಲೆವೆಲ್ಸ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಆಬ್ವಿಯಸ್ಲಿ ಚೇಂಜಸ್ ಇದ್ರೆ ಅಪ್ಡೇಟ್ ಮಾಡೇ ಮಾಡ್ತೀವಿ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ. ಇದೇ May 28 ಅಥವಾ June 1ರ ಒಳಗಡೆ ನಾವು stock market classes batch number 5 ಶುರು ಮಾಡ್ತಿದ್ದೀವಿ. ಎನಿಬಡಿ ಇಂಟ್ರೆಸ್ಟೆಡ್ ನೀವು ಜಾಯ್ನ್ ಆಗ್ಬೋದು. ಸಿಲೆಬಸ್ ಕಾಪಿ, ಫೀ ಸ್ಟ್ರಕ್ಚರ್ ಎಲ್ಲವನ್ನು ನಾವು ಡಿಸ್ಕ್ರಿಪ್ಷನ್ ಇರುವ ಓಕೆ ಗೂಗಲ್ ಡ್ರೈವ್ ಲಿಂಕ್ ಕೊಟ್ಟಿದ್ದೀನಿ. ಪ್ಲೀಸ್ ಚೆನ್ನಾಗಿ ಓದ್ಕೊಂಡು ಜಾಯ್ನ್ ಇಮಿಡಿಯೇಟ್ಲಿ ಆಗಬಹುದು, because time late ಆಗೋದು ಬೇಡ. ಕಲಿಯೋದಕ್ಕೆ ಫಸ್ಟ್ ಒತ್ತು ಕೊಡೋಣ, ಆಮೇಲೆ ದುಡ್ಡು ಈಸಿಲಿ ಆಗೇ ಆಗ್ತದೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.